ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಆಗಬೇಕಾಗಿರ್ತಕ್ಕಂಥದ್ದು ಸುಮಾರು 1500 ಕೋಟಿ ರೂಪಾಯಿ ಅಷ್ಟು ಮಂಜೂರು ಮಾಡಿಸಿದ್ವಿ. ಸುಮಾರು ಕೆರೆಗಳಿಗೆ ಏನು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನು ಅಂತರ್ಜಲ ವೃದ್ಧಿ ಆಗಲಿಕ್ಕೆ, ಬೇರೆ ಅದಕ್ಕೆಲ್ಲ. ಪಾಪ ಕೆಲವರಿಗೆ ನಾವು ಏನು ಹೇಳ್ತೀವಿ ಅನ್ನೋದನ್ನ ಕೇಳಿಸ್ಕೊಳಕ್ಕೂ ತಯಾರಿಲ್ಲ. ನಾನು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಹೇಳಿದೆ, ಎರಡನೇ ಹಂತದ ಶುದ್ಧೀಕರಣ ಇದು ಕುಡಿಯೋಕ್ಕೆ ಬಳಸುವಂಥದ್ದಲ್ಲ, ಕೃಷಿಗೆ ಬಳಸುವಂಥದ್ದಲ್ಲ, ಕೇವಲ ಕೆರೆಗಳಲ್ಲಿ ತುಂಬಿಸಿ ಅಂತರ್ಜಲ ವೃದ್ಧಿ ಮಾಡ್ಲಿಕ್ಕಷ್ಟೇ. ಬಹಳ ಸ್ಪಷ್ಟವಾಗಿ ನಿಖರವಾಗಿ ಎರಡನೇ ಹಂತದ ಶುದ್ಧೀಕರಣ ಕುಡಿಯೋಕೆ ಯೋಗ್ಯ ಅಲ್ಲ, ಮೂರನೇ ಹಂತದ ಶುದ್ಧೀಕರಣ ಕುಡಿಯೋಕೆ ಯೋಗ್ಯ ಇರ್ತಕ್ಕಂಥದ್ದು, ಅದರ ಅವಶ್ಯಕತೆ ಬರೋದಿಲ್ಲ, ಬಹಳ ಹೆಚ್ಚು ಖರ್ಚಾಗತ್ತೆ. ನಮ್ಮ ಉದ್ದೇಶ ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮಂಜೂರು ಮಾಡಿದ್ದು, ಇದೇ ಮಹಾನುಭಾವರು ಹೋಗಿ ಅದಕ್ಕೆ ಪೂಜೆ ಮಾಡಿಸಿರುವಂತ ಕೆಲಸ ಮಾಡಿದ್ದಾರೆ. ಅವತ್ತು ಯಾಕೆ ಅದನ್ನ ಹೇಳಲಿಲ್ಲ? ಇವತ್ತು ಹೇಳ್ತಾರೆ ಮೂರನೇ ಹಂತದ ಶುದ್ಧೀಕರಣ ಆಗ್ಬೇಕು. ಅವತ್ತೆಲ್ಲೋಗಿತ್ತು ನಿಮ್ಮ ಬುದ್ಧಿ? ಅವತ್ತೆಲ್ಲಿಟ್ರಿ ನಿಮ್ಮ ಮೆದುಳು ಎಲ್ಲೋಗಿತ್ತು? ಇವತ್ತು ಯಾಕೆ ಅದನ್ನ ಹೇಳ್ತೀರಾ? ಯಾಕಂದ್ರೆ ಕಾಲ ಕಾಲಕ್ಕೆ ಮಾತು ಬದಲಾಯಿಸಬಾರ್ದು. ಅದರಿಂದ ಇವತ್ತು ಸುಮಾರು 2 ಜಿಲ್ಲೆಯಲ್ಲೇ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ 190 ಕೆರೆಗಳಿಗೆ ನೀರು ತುಂಬಿಸುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮಂಜೂರು ಮಾಡಿಸಿದ್ವಿ. ಅದೊಂದೇ ಒಂದು ಯೋಜನೆ, 120 ಕೆರೆ, 164 ಕೆರೆ ಒಟ್ಟು ಶಿಡ್ಲಘಟ್ಟದ್ದು ಸೇರಿ 237 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ವಿ. ಇದು ಯಾರಾದ್ರೂ ಊಹಿಸ್ಲಿಕ್ಕೆ ಸಾಧ್ಯ ಇದೆಯಾ? ಇವೆಲ್ಲ ನೋಡಿ ಏನು ನಾವು ಕಳ್ಕೊಂಡ್ವಿ, ಅದನ್ನ ಏನೋ ನಿಮ್ಮೆಲ್ಲರ ಸಹಕಾರದಿಂದ ಗೆದ್ದೆ, ನಮ್ಮ ಪಕ್ಷದವರು ನಾನು ಗುರುತಿಸಿ ಮಂತ್ರಿ ಮಾಡಿದ್ರು. ಅದರ ಒಂದು ಉಪಯೋಗ ಪಡ್ಕೊಂಡು ನಾನು ಇವತ್ತು ಬೇರೆ ಬೇರೆ ಇಲಾಖೆ ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ಮತ್ತೊಂದು ಮಾಡಿ ಇವತ್ತು ನಮ್ಗೊಂದು ಊರು ಒಂದು ಬದಲಾವಣೆ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತೇವೆ. ಎಲ್ಲ ಕೃಷಿಕರಿಗೆ ಈಗ ಮುಂಗಾನಪಲ್ಲಿ ಹೋಬಳಿಯಲ್ಲಿ 140 ಕೋಟಿ ರೂಪಾಯಿ ಒಂದು ಯೋಜನೆ ಮಾಡಿದ್ವಿ. ಅಲ್ಲಿ ಗೊತ್ತಿದ್ರೆ ತಾವು ಯಾರನ್ನ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಇದ್ರೆ ಗೊತ್ತಾಗುತ್ತೆ, ಕುಶಾವತಿ ನದಿ ನೂರಾರು ವರ್ಷಗಳಿಂದ ಅಲ್ಲಿ ಹೂಳೆ ತೆಗ್ದಿಲ್ಲ. ಈಗ ಅಲ್ಲಿ ಹೂಳು ತೆಗೆಯೋದ್ರ ಜೊತೆಗೆ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡ್ತೀವಿ.
ಏನು 2015 2022ರಲ್ಲಿ ಬಂದಂತ ಮಳೆ ಒಂದು ಸತಿ ಬಂದ್ರೆ 4 ವರ್ಷ ನಿಮಗೆ ನೀರು ಏನು ತೊಂದರೆ ಆಗಲ್ಲ. ನೀರಂದ್ರೆ ಅಲ್ಲಿ ನೀರು ನಿಲ್ಲುವಂಥದಕ್ಕೆ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಮಟ್ಟದ ಅವೆಲ್ಲ ನಾನು ಇವತ್ತು ಡ್ರೋನ್ ಅಲ್ಲಿ ವಿಡಿಯೋ ಮಾಡಿಸ್ತೇನೆ, ಕೆಲಸ ಆದ್ಮೇಲೆ ವಿಡಿಯೋ ಮಾಡಿಸ್ತೇನೆ. ಇವೆಲ್ಲ ಶಾಶ್ವತವಾಗಿ ಇನ್ನು 100 ವರ್ಷಗಳು ಉಳಿಯುವಂತ ಕೆಲಸಗಳನ್ನು ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಅದೇ ದೃಷ್ಟಿಯಲ್ಲಿ ಅವ್ರು ನೋಡ್ಲೇ ಇಲ್ಲ ರಾಜಕಾರಣವನ್ನು. ಕೇವಲ ಬರಬೇಕು, ಹಣ ಓಟ್ ಖರೀದಿ ಮಾಡಬೇಕು, ಸುಳ್ಳು ಹೇಳ್ಬೇಕು, ನಮ್ಮ ಬಗ್ಗೆ ಜಾತಿ ಹೆಸರು ಮತ್ತೊಂದು ಮಗದೊಂದು ನಮ್ಮ ಮೇಲೆ ಅಪಪ್ರಚಾರ ಮಾಡಬೇಕು, ಅಷ್ಟು ಆಸ್ತಿ ಗಳಿಸ್ಬಿಟ್ರು, ಇಷ್ಟು ಆಸ್ತಿ ಗಳಿಸ್ಬಿಟ್ರು. ಆಸ್ತಿ ಗಳಿಸಿದ್ರೆ ನಾನು ಒಳಗೆ ಬಿಡ್ತಾನೆ ಇರಲಿಲ್ಲ ಚಿಂತಾಮಣಿ. ನಿಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಕುಟುಂಬ, ನಮ್ಮ ತಾತ ಅವರಾಗ್ಬೋದು, ನಮ್ಮ ತಂದೆಯವರಾಗ್ಬೋದು, ನಾವಾಗ್ಬೋದು. ಅದರಿಂದ ಇವೆಲ್ಲ ಇವತ್ತು ಬರೀ ಕುಚೇಷ್ಟೆ ಕುತಂತ್ರಕ್ಕೆ. ಕೈಗಾರಿಕೆಗಳು ಈಗ ಅಲ್ಲೆಲ್ಲ ಮಾತಾಡ್ತಿದ್ರಂತ ಪಾಪ ಕೈಗಾರಿಕೆಗಳ ಬಗ್ಗೆ ನಾನು ಹೇಳಿದೆ, ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ? ಹೌದು, ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ? 1300 ಎಕರೆ ನಾನು ಗುರುತಿಸಿದ್ದೆ ಕೈಗಾರಿಕೆ ಮಾಡೋದಕ್ಕೆ. ನಾನು ಹೇಳಿದೆ, ಯಾವ ಪುರುಷಾರ್ಥಕ್ಕೆ ಕೈಗಾರಿಕೆಗಳು ಬರುವಂತದಕ್ಕೆ ನೀವೇನ್ ಸಹಾಯ ಮಾಡಿದ್ರಿ? ಇವತ್ತು 2.5 ವರ್ಷ ಆಯ್ತು, ಅಲ್ಲಿರೋ ಸಮಸ್ಯೆಗಳು ಪರಿಹಾರ ಮಾಡೋದಕ್ಕೆ ಒಂದು ಹಂತಕ್ಕೆ ತರ್ತಾ ಇದ್ದೀನಿ. ರೈತರಿಗಾಗಿರ್ತಕ್ಕಂಥ ತೊಂದರೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ರೈತರಲ್ಲಿ ಕೈಗಾರಿಕೆಗಳಿಗೆ ಮಂಜೂರಾಗಿರುವಂತ ಜಾಗದಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಕ್ ಬಿಡ್ತಾ ಇಲ್ಲ. ಅವೆಲ್ಲ ಪರಿಹಾರ ಮಾಡ್ತಾ ಇದ್ದೀನಿ ನಾನೀಗ 2 ವರ್ಷ ಮಂತ್ರಿಯಾಗಿ ಕೂಡ, ಸರ್ಕಾರ ಇದ್ದು ಕೂಡ ಆ ತರ ಬಿಡ್ಸಕ್ಕಾಗ್ತಿರೋ ಸಿಟ್ಟುಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಏನ್ ಮಾಡಿದ್ರು 10 ವರ್ಷ? ಆ ಅರ್ಥದಲ್ಲಿ ನಾನು ಹೇಳಿದ್ದು, ಎಲ್ಲೋ ಹೋಗಕ್ಕಲ್ಲ, ನಮ್ಮ ಮಕ್ಕಳು ಎಲ್ಲೋ ಹೋಗಿ ಉದ್ಯೋಗ ಮಾಡಕ್ಕಲ್ಲ ನಾನು ಹೇಳ್ತಾ ಇರೋದು. ಇಲ್ಲಿ ನಮ್ಮ ಕೈಗಾರಿಕೆಗಳಾದ್ರೆ ನಮ್ಮ ಮಕ್ಕಳು ಬೆಳಗ್ಗೆ ಮನೆಯಲ್ಲಿ ಎದ್ದು ಅಲ್ಲಿ ಹೋಗಿ ಕೈಗಾರಿಕೆಯಲ್ಲಿ ಹೋಗಿ ಕೆಲಸ ಮಾಡಿ ವಾಪಸ್ ಬರ್ತಾರೆ. ಅವ್ರು ಕೊಡೋ 25, 30, 50, 1 ಲಕ್ಷ ಸಂಬಳ ಎಷ್ಟಾದ್ರೂ ಇಟ್ಕೊಳ್ಳಿ. ಅದೇ ಬೆಂಗಳೂರು ಮತ್ತೊಂದು ಊರಿಗೆ ಹೋದ್ರೆ ಅಲ್ಲಿ ಅವರು ಬಾಡಿಗೆನೋ ಇನ್ನೊಂದು ಮನೆ ಕಟ್ಕೊಂಡು ಊಟ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಜೀವನ ಮಾಡೋದು ಸರಿನಾ? ಇಲ್ಲ ಚಿಂತಾಮಣಿ ಸುತ್ತಲೇ ಕೈಗಾರಿಕೆಗಳು ಬಂದ್ರೆ ಯಾವ ರೀತಿ ಜೀವನ ಆಗುತ್ತೆ ಅನ್ನೋದು ಕೂಡ ಇವೆಲ್ಲ ಸ್ವಲ್ಪ ಅರ್ಥ, ಅವೆಲ್ಲ ಕೆಲವು ಅರ್ಥ ಆಗಲ್ಲ ಬಿಡಿ. ನಾವು ಯಾಕಂದ್ರೆ ಅವ್ರಿಗೆ ಅವ್ರದೇ ಅರ್ಥ ಆಗೋದು, ಇನ್ನೇನು ಬೇರೆ ಏನು ಅರ್ಥ ಆಗಲ್ಲ.